ನಮಸ್ತೆ ಆತ್ಮೀಯರೇ, ಇವತ್ತು ಡಿಸೆಂಬರ್ 5 ವಿಶ್ವ ಮಣ್ಣಿನ ದಿನ. ಎಲ್ಲ ದೇಹದ ಅಂಗಾಂಗಕ್ಕೆ ಒಂದೊಂದು ದಿನ ಇದ್ದ ಹಾಗೆ ಪ್ರಕೃತಿಯಲ್ಲಿ ಪರಿಸರದಲ್ಲಿ ಬರುವಂಥ ನಮಗೆ ಅವಶ್ಯಕತೆ ಇರುವಂಥದಕ್ಕೆಲ್ಲ ನಾವು ಒಂದು ದಿನವನ್ನು ಫಿಕ್ಸ್ ಮಾಡಿದ್ದೇವೆ. ಆದರೆ ಯಾವುದೇ ದಿನ ಒಂದೇ ದಿನಕ್ಕೆ ಮೀಸಲಾಗಿರಬಾರ್ದು, ಅದು ಪ್ರತಿ ದಿನವೂ ಇರಬೇಕು ಅಂತ ನನ್ನ ಅಭಿಪ್ರಾಯ. ಏಕೆಂದರೆ ಒಂದು ದಿನ ಹೃದಯ ದಿನ, ಅಮ್ಮನ ದಿನ, ಅಪ್ಪನ ದಿನ, ಪತಿಯ ದಿನ, ಪತ್ನಿಯ ದಿನ, ಪ್ರಾಣಿಯ ದಿನ ಅನ್ನೋದಕ್ಕಿಂತ ಪ್ರತಿ ದಿನವೂ ನಾವು ಎಲ್ಲವನ್ನ ನೆನೆಸ್ಕೊಳ್ಬೇಕು, ಭಾಳ ಅವಶ್ಯಕ. ವಿಶ್ವ ಮಣ್ಣಿನ ದಿನ ಅಂತ ನಾವು ಕೇವಲ ಡಿಸೆಂಬರ್ 5 ಆಚರಣೆ ಮಾತ್ರ ಮಾಡಿಕೊಂಡು ಅನೇಕ ವರ್ಷಗಳಿಂದ ಕಾಲ ತಳ್ಕೊಂಡು ಬಂದಿದ್ದೇವೆ. ಭೂಮಿಯಲ್ಲಿ ನೀರು, ಗಾಳಿ ಎಷ್ಟು ಮುಖ್ಯವೋ ಅದಕ್ಕಿಂತನೂ ಹೆಚ್ಚು ಮುಖ್ಯ ಭೂಮಿ, ಮಣ್ಣು. ಮಣ್ಣಿದ್ರೆ ನಾವು, ಮಣ್ಣಿಲ್ಲದಿದ್ರೆ ಏನೂ ಇಲ್ಲ. ಅದರಿಂದ ಇವತ್ತು ನಮ್ಮ ಕೃಷಿಯಲ್ಲಿ ಮಣ್ಣು ತುಂಬ ಕೆಟ್ಟೋಗಿದೆ. ಯಾವ ಮಟ್ಟಕ್ಕೆ ಕೆಟ್ಟೋಗಿದೆ ಅಂದರೆ ಸರಿಪಡಿಸಲಿಕ್ಕೆ ಸಾಧ್ಯವಿಲ್ವೇನೋ ಅನ್ನೋ ಮಟ್ಟಿಗೆ ಕೆಟ್ಟೋಗಿದೆ. ಅದನ್ನ ಕೇಂದ್ರ ಸರ್ಕಾರನೂ ಒಪ್ಕೊಂಡಿದೆ. ಕೇಂದ್ರ ಸರ್ಕಾರದ ಒಬ್ಬ ಪ್ರತಿಷ್ಠಾ ಸಚಿವ ಹೇಳ್ತಾನೆ, ಭೂಮಿಯಲ್ಲಿ ಭಾರತ ದೇಶದಲ್ಲಿ 30% ಕೃಷಿ ಭೂಮಿ ಕೃಷಿಗೆ ಯೋಗ್ಯವೇ ಅಲ್ಲ ಅಂತ, ಬಂಜರಾಗೋಗಿದೆ ಅಂತ. ಅದಕ್ಕಾಗಿ ಕೇಂದ್ರ ಸರ್ಕಾರ ಒಂದು 5 ಲಕ್ಷ ಕೋಟಿಯನ್ನ ಅದಕ್ಕಾಗಿ ಮೀಸಲಿಟ್ಟಿದೆ. ಅದು ಏನಾಗ್ತದೋ ಮುಂದಕ್ಕೆ ಏನಾಗ್ತದೋ ಅದು ಹೇಳಲಿಕ್ಕೆ ಬರೋದಿಲ್ಲ. ಈ ಹಿಂದೆನೇ ನಾನು ಅದ್ರ ಬಗ್ಗೆ ಮಾತಾಡಿದ್ದೀನಿ. ಈ ಸರ್ಕಾರ ಇದ್ದಾಗ 5 ಲಕ್ಷ ಕೋಟಿ ಇಟ್ಟಿದೆ. ಇನ್ನು 4-5 ವರ್ಷ ಆದಮೇಲೆ ಇನ್ನೊಂದು ಸರ್ಕಾರ ಬಂದಾಗ ವಿಶ್ವದಲ್ಲಿ ಭಾರತದಲ್ಲಿ 50% ಭೂಮಿ ಕೃಷಿಗೆ ಯೋಗ್ಯವಲ್ಲ, ಅದನ್ನು ಸರಿಪಡಿಸೋಕ್ಕೆ ನಾವೊಂದು 20 ಲಕ್ಷ ಕೋಟಿ ಇಡ್ತೇವೆ ಅಂತ ಹೇಳಿ ಹೀಗೆ ಹಣ ಡ್ರಾ ಮಾಡೋದು. ಯಾರ್ದೋ ದುಡ್ಡು, ಎಲ್ಲಮ್ಮನ ಜಾತ್ರೆ, ತೆರಿಗೆ ಹಣ ಲೂಟ್, ಏನು ಕೇಳೋಂಗಿಲ್ಲ. ತೆರಿಗೆ ಹಣ ಯಾರಿಗೆ ಹೇಗೆ ಬರ್ತದೆ ಹಾಗೆ ಮೋಜು ಮಸ್ತಿ ಖರ್ಚಿಗೆ ಹೇಗೆ ಬೇಕಾದರೂ ಮಾಡ್ಬೋದು ಅನ್ನೋದಕ್ಕೆ ನಿಮಗೆ ನನಗಿಂತ ಚೆನ್ನಾಗಿ ನಿಮಗೆ ಗೊತ್ತಿದೆ. ನಮ್ಮ ಇವತ್ತು ತೆರಿಗೆ ಹಣವನ್ನು ಈ ರಾಜಕಾರಣಿಗಳು, ಅಧಿಕಾರಿಗಳು ಯಾವ ರೀತಿ ಲೂಟ್ ಮಾಡಿ ಮೋಜು ಮಾಡ್ತಾ ಇದ್ದಾರೆ ಅಂತೆಲ್ಲ ನಿಮಗೆ ಭಾಳ ಚೆನ್ನಾಗಿ ಸ್ಪಷ್ಟವಾಗಿದೆ. ಆದರೆ ಇಲ್ಲಿ ಭಾಳ ಮುಖ್ಯವಾಗಿ ನಾನು ಪ್ರಸ್ತಾಪಡಿಸುವುದೇನಪ್ಪ ಅಂದರೆ, ಮಣ್ಣು ನಮ್ಮ ಕೃಷಿಗೆ ಭಾಳ ಭಾಳ ಪ್ರಾಮುಖ್ಯವಾದ ಪಾತ್ರವನ್ನು ವಹಿಸ್ತದೆ. ಅದು ಜಡ ವಸ್ತು ಅಲ್ಲ. ಮಣ್ಣು ಅಂದರೆ ಅದು ಜಡ ಅಲ್ಲ, ಅದು ಜೀವಂತ. ಅದಕ್ಕೆ ಇರುವ ಶಕ್ತಿ ಅದು ಸರಿ ಇಲ್ಲದಿದ್ರೆ ಜಗತ್ತಿನಲ್ಲಿ ಯಾವುದಾದ್ರೂ ಒಂದು ಸರಿ ಇಲ್ಲದಿದ್ರೆ ಅದನ್ನು ಸರಿ ಮಾಡ್ಕೋಬೋದು. ಆದರೆ ಮಣ್ಣು ಸರಿಯಾಗದಿದ್ರೆ ಎಲ್ಲ ವ್ಯವಸ್ಥೆನೂ ಕೆಟ್ಟೋಗ್ತದೆ.
ನಮ್ಮ ಕೃಷಿಗೆ ಭೂಮಿ, ಮಣ್ಣು ಎಷ್ಟು ಪ್ರಾಮುಖ್ಯತೆ ಅಂದರೆ ಅದು ಹೇಳತೀರದು, ಇಷ್ಟೇ ಅಂತ ನಮಗೆ ಹೇಳಲಿಕ್ಕೆ ಆಗೋದಿಲ್ಲ. ಅಷ್ಟೂ ಒಂದು ಪ್ರಾಮುಖ್ಯವಾದ ಪಾತ್ರವನ್ನ ಮಣ್ಣು ವಹಿಸ್ತದೆ. ಮಳೆ ಬಿದ್ದ ನೀರನ್ನ ಹಿಡಿದಿಟ್ಕೊಳ್ತದೆ, ಹಿಡಿದಿಟ್ಕೊಂಡು ಬೇಕಾದಂಥ ಗಿಡ ಸಸ್ಯರಾಶಿಗಳಿಗೆ ಅದನ್ನು ಒದಗಿಸ್ತದೆ. ಆಮೇಲೆ ಯಾವಾಗ ವಾತಾವರಣದಲ್ಲಿ ಬಿಸಿ ವಾತಾವರಣ ಆದಾಗ ಅದೇ ಭೂಮಿಯಿಂದ ತಂಪಾದ ಹವೆಯನ್ನ ನೀರಿನ ಮೂಲಕ, ಹವೆಯ ಮೂಲಕ ಮರಗಿಡಗಳಿಗೆ ಕೊಡ್ತದೆ. ಇದೇ ನಮ್ಮ ಕಾಡಿನ ಕೃಷಿಯ ರಹಸ್ಯ. ಇವತ್ತು ಬೆಟ್ಟದ ಮೇಲೆ ಕಾಡಿನಲ್ಲಿ ಮರ ಗಿಡಗಳು ಹೇಗೆ ಉಳಿದಿದೆ ಅಂತ ಹೇಳಿದ್ರೆ ಇದೇ ತತ್ವ. ಆದರೆ ನಾವೀಗ ದುರಾಸೆಗೆ, ವಿಜ್ಞಾನಿಗಳು ಚೆನ್ನಾಗಿ ತಿಳ್ಕೊಳ್ಳಿ, ನಮಗೆ ಸಂಬಂಧ ಇಲ್ಲ, ನಮಗೆ ಸಂಬಂಧ ಇಲ್ಲ. ಅದರಲ್ಲೂ ವಿಶೇಷವಾಗಿ ತೋಟಗಾರಿಕೆ ಅಧಿಕಾರಿಗಳು, ಕೃಷಿ ಅಧಿಕಾರಿಗಳು, ಆಮೇಲೆ ತುಂಬಾ ಈ ಪತ್ರಕರ್ತರಿದ್ದಾರೆ. ಪತ್ರಕರ್ತರು ಅಂದ್ರೆ ಅವ್ರಿಗೆ ಅದನ್ನ ಪದವನ್ನ ಹೇಳಲಿಕ್ಕೆ ಬೇಜಾರಾಗ್ತದೆ ನಮಗೆ. ಪತ್ರಕರ್ತರೇ ಅಲ್ಲ ಅವರು, ಅವರು ಹಾಕೊಳ್ತಾರೆ ನಾನು ಪತ್ರಕರ್ತ ಅಂತ. ಯಾವುದೋ ಆಡಳಿತ ಪಕ್ಷಕ್ಕೆ ಸಲಹೆ ಮಾಡ್ಕೊಂಡು, ಆಡಳಿತ ಪಕ್ಷದ ತಪ್ಪುಗಳನ್ನು ಮುಚ್ಕೊಂಡು, ಯಾವುದನ್ನೋ ಹೈಲೈಟ್ ಮಾಡ್ಕೊಂಡು, ಆಮೇಲೆ ಅವರೇ ಒಂದೊಂದು ಚಾನಲ್ ಮಾಡ್ಕೊಂಡು ಅದು ಸರಿ, ಇದು ಸರಿ, ಇದು ಸರಿ, ಅದು ಸರಿ ಅಂತ ಹೇಳ್ಕೊಂಡು, ಆಮೇಲೆ ಸ್ವಲ್ಪ ತುಂಬಾ ಈ ಸುಳ್ಳು ಪೋರ್ಕರಿದ್ದಾರೆ. ಬರೀ ಬಾಯಿ ಎತ್ತಿದ್ರೆ ಸುಳ್ಳು, ದೇಶ ಆಗ ಆಗೋಯ್ತು, ಈಗ ಆಗೋಯ್ತು, ಆ ಡಾಲರ್ ಹಾಗೆ ಆಗೋಗ್ತದೆ, ಚಿನ್ನ ಹೀಗೆ ಆಗೋಗ್ತದೆ, ರಸ್ತೆಗಳು ಹೀಗೆ ಆಗೋಗ್ತದೆ, ಇಂಥವ್ರು ಬಂದ ಮೇಲೆ ಹೀಗೆ ಆಗ್ತದೆ, ಉದ್ಯೋಗ ಸೃಷ್ಟಿ ಆಗ್ತದೆ ಅಂತೆಲ್ಲ ಹೇಳಿ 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 ಅವರ ನಾಲಿಗೆ ಅದು ಏನಾಗ್ತದೋ ನೀವೇ ನೋಡಿ, ಮುಂದೆ ನಿಮ್ಗೆ ಗೊತ್ತಾಗ್ತದೆ ಏನಾಗ್ತಾ ಇರೋದಲ್ಲ ಅಂತ. ಯಾಕೆಂತ ಹೇಳಿದ್ರೆ ಯಾವಾಗಲೂ ಸತ್ಯನೇ ಉಳಿಯೋದು. ಈ ಮೋಸ, ವಂಚನೆ, ದಗ ಯಾವತ್ತೂ ಶಾಶ್ವತವಲ್ಲ, ಸತ್ಯನೇ ಉಳಿಯೋದು. ಅದಕ್ಕೆ ನಾವೇನ್ ಮಾಡ್ಬೇಕು, ಸ್ವಲ್ಪ ಕಾದು ನೋಡ್ಬೇಕು. ಅದರಿಂದ ಪ್ರತಿಯೊಬ್ಬರು ಕೂಡ ಅಷ್ಟೇ, ಮಣ್ಣು ಎಲ್ಲರಿಗೂ ಸಂಬಂಧಪಟ್ಟಿದೆ. ಹೇಗೆ ಗಾಳಿ, ನೀರು ಕೆಟ್ಟೋದ್ರೆ ಅದು ಪ್ರತಿಯೊಬ್ಬರ ಮೇಲೆ ಯಾವ ರೀತಿ ದುಷ್ಪರಿಣಾಮ ಬೀರ್ತದೋ ಅದೇ ರೀತಿ ಮಣ್ಣು ಸರಿ ಇದ್ರೆ ಮಾತ್ರ, ಮಣ್ಣು ಶುದ್ಧವಾಗಿದ್ರೆ ಮಾತ್ರ ಅಲ್ಲಿಂದ ಶುದ್ಧವಾದ ಆಹಾರ ಬೆಳೀಲಿಕ್ಕೆ ಸಾಧ್ಯ. ಆ ಆಹಾರ, ಶುದ್ಧವಾದ ಆಹಾರವನ್ನ ತಿಂದಾಗ ನೀವು ಆರೋಗ್ಯವಾಗಿರ್ಲಿಕ್ಕೆ ಸಾಧ್ಯ. ನೀವು ಆರೋಗ್ಯವಾಗಿದ್ದಾಗ ನೀವು ಹೆಚ್ಚಿನ ಕೆಲಸವನ್ನ ಮಾಡಿ ದುಡಿಲಿಕ್ಕೂ ಸಾಧ್ಯ. ಇದರಿಂದ ದೇಶದ ಸಂಪತ್ತು ಉಳೀತದೆ, ಆಮೇಲೆ ದೇಶ ಬಲಿಷ್ಠವಾಗ್ತದೆ. ನೋಡಿ, ಮಣ್ಣಿಗೂ ನಮಿಗೂ ಎಷ್ಟು ಸಂಬಂಧ ಇದೆ. ಶುದ್ಧವಾದ ಮಣ್ಣಿನಿಂದ ಶುದ್ಧವಾದ ಆಹಾರ ಬರ್ತದೆ. ಆ ಶುದ್ಧವಾದ ಆಹಾರವನ್ನ ನಾವು ಸೇವಿಸೋದ್ರಿಂದ ನಮ್ಮ ಆರೋಗ್ಯ ಚೆನ್ನಾಗಿರ್ತದೆ. ನಮ್ಮ ಆರೋಗ್ಯ ಚೆನ್ನಾಗಿದ್ರೆ ನಾವು ಹೆಚ್ಚು ದುಡಿಬೋದು, ಇನ್ನೂ ಸಂಪಾದನೆಯನ್ನು ಮಾಡ್ಬೋದು, ದೇಶದ ಆರ್ಥಿಕ ಸ್ಥಿತಿ ಉಳಿತದೆ. ಎಲ್ಲ ಬಡವರು, ಮಧ್ಯಮ ವರ್ಗದವರು ಸುಖವಾಗಿರ್ತಾರೆ. ಯಾಕೆಂದ್ರೆ ಇವತ್ತಿನ ಆಸ್ಪತ್ರೆಗಳ ಖರ್ಚು ವೆಚ್ಚ ನೀವು ನೋಡಿರ್ಬೋದು, ಎಷ್ಟೆಷ್ಟು ದೊಡ್ಡ ದೊಡ್ಡ ಆಸ್ಪತ್ರೆಗಳು. ಸರ್ಕಾರ ದಯಮಾಡಿ, ನಾನು ಪ್ರತಿ ಸಾರಿ ಹೇಳ್ತೇನೆ, ಈಗಲೂ ಅದೇ ಹೇಳೋದು, ಸರ್ಕಾರ ಜನರಿಗಾಗಿ ಏನನ್ನೂ ಉಚಿತವಾಗಿ ಕೊಡೋದು ಬೇಡ. ನೀವು ಏನೂ ಉಚಿತ ಕೊಡೋದು ಬೇಡ ನಮ್ಗೆ. ವಿದ್ಯೆ, ಹಾಸ್ಪಿಟ್ಲು, ನ್ಯಾಯ, ಇದು ಮೂರನ್ನ ಉಚಿತವಾಗಿ ಕೊಡಿ ಸಾಕು. ಶಿಕ್ಷಣ, ಆರೋಗ್ಯ, ನ್ಯಾಯ, ಇದು ಮೂರನ್ನ ನೀವು ಉಚಿತವಾಗಿ ಕೊಡಿ. ಬಾಕಿ ಇರೋದಕ್ಕೆ ನೀವು ಏನು ಬೇಕಾದರೂ ಚಾರ್ಜ್ ಮಾಡ್ಕೊಳ್ಳಿ. ಯಾಕೆಂದರೆ ಇದು ಮೂರು ಇವತ್ತು ಬಹಳ ಪ್ರಾಮುಖ್ಯವಾದದ್ದು. ನೀವು ಏನೇ ಕೊಟ್ಟರು ಅದು ಜನರಿಗೆ ಉಳಿಯೋದಿಲ್ಲ. ಇದು ಕೊಟ್ಟಂಗೆ ಮಾಡಿ ಕೊಡ್ದಂಗೆ ಮಾಡುವಂಥ ವ್ಯವಸ್ಥೆಯ ಭಾಗ ಇದು. ಅದರಿಂದ ನಾವೆಲ್ಲ ಜಾಗೃತ ಆಗಬೇಕು. ಶುದ್ಧವಾದ ಗಾಳಿ, ಶುದ್ಧವಾದ ನೀರು ಎಷ್ಟು ಮುಖ್ಯವೋ ಹಾಗೆ ನಮ್ಮ ಭೂಮಿಯಲ್ಲಿ ಮಣ್ಣು ಅಷ್ಟೇ ಮುಖ್ಯ. ಇವತ್ತು ನಮ್ಮ ಕೃಷಿಯಲ್ಲಿ ಬಹುತೇಕ ರೈತರು ಚೆನ್ನಾಗಿ ತಿಳ್ಕೊಳ್ಳಿ, ಹಸಿರು ಸಾಲ ಹಾಕೊಂಡು ಹಸಿರು ಪೇಟ ಹಾಕೊಂಡು ತಿರುಗಾಡ್ಬಿಟ್ರೆ ರೈತರಾಗೋದಿಲ್ಲ. ನಿಮ್ಮ ಭೂಮಿಗೆ ಯಾವುದೇ ಕಾರಣಕ್ಕೂ ಕೀಟನಾಶಕ, ಕಳೆನಾಶಕ, ರಸಗೊಬ್ಬರವನ್ನು ಬಳಸಬಾರ್ದು. ಹೊರಗಡೆಯಿಂದ ಏನು ತಂದು ಹಾಕಬಾರ್ದು, ಬೆಂಕಿ ಹಾಕಬಾರ್ದು. ಆಗ ಮಾತ್ರ ನಿಮ್ಮ ಭೂಮಿ ಶುದ್ಧವಾಗಿರ್ಲಿಕ್ಕೆ ಸಾಧ್ಯ ಆಗ್ತದೆ. ಹೆಚ್ಚು ಬೆಳಿಬೇಕು, ಹೆಚ್ಚು ಬೆಳಿಬೇಕು ಅಂತ ನಮ್ಮ ಕೃಷಿ ಅಧಿಕಾರಿಗಳು, ವಿಜ್ಞಾನಿಗಳು ಅದೇನು ದುರ್ಬುದ್ಧಿ ಬಂದಿದೆಯೋ ಅಥವಾ ನಿಮಗೆ ಯಾವ್ದು ಒತ್ತಡ ಇದೆಯೋ ಅಥವಾ ಯಾವುದಕ್ಕೆ ನೀವು ಆಸೆ ಪಟ್ಟಿದ್ದೀರೋ ನನಗಂತೂ ಅರ್ಥ ಆಗಲ್ಲ. ಸಾವಿರಾರು ಕೋಟಿ ಹಣವನ್ನ ಕೃಷಿ ಇಲಾಖೆಗೆ, ತೋಟಗಾರಿಕೆ ಇಲಾಖೆಗೆ ಕೊಟ್ಟು ಅದನ್ನ ಜನರಿಗೆ ಉಪಯೋಗ ಮಾಡಿ ಅಂತ ಹೇಳಿದ್ರೆ ಅದನ್ನ ತಗೊಂಡೋಗಿ ಯಾವ್ದ್ಯಾವುದೋ ಒಂದು ಪ್ರಯೋಗಕ್ಕೆ ಮಾಡಿ ಅದಕ್ಕೆಲ್ಲ ಲಕ್ಷಾಂತರ ದುಡ್ಡನ್ನ ವೇಸ್ಟ್ ಮಾಡಿ ಅವೈಜ್ಞಾನಿಕವಾಗಿ ಕೃಷಿಯನ್ನ ಮಾಡಿಸಿ ಅಲ್ಲಿ ಯಾವ್ದ್ಯಾವ್ದೋ ಕೀಟನಾಶಕ, ಕಳೆನಾಶಕ, ರಸಗೊಬ್ಬರಗಳನ್ನೆಲ್ಲ ಬಳಸಿ ಅಲ್ಲಿ ಬೆಳೆದಂತ ಆಹಾರವನ್ನ ಜನ ತಿಂದು ಮನೆ ಮನೆನೂ ರೋಗಿಷ್ಠರಾಗಿ ಮಾಡಿದ್ದೀರಲ್ಲ, ಎಂಥ ಒಂದು ದೊಡ್ಡ ಸಾಧನೆ ನಿಮ್ಮದು. 1965ರಿಂದ ಗ್ರೀನ್ ರೆವಲ್ಯೂಷನ್, ಹಸಿರು ಕ್ರಾಂತಿ, ನಮ್ಮ ದೇಶದಲ್ಲಿ ಬಡತನ ಇದೆ, ಆಹಾರದ ಅಭಾವ ಕಮ್ಮಿ ಆಗ್ತದೆ ಅಂತೆಲ್ಲ ಹೇಳ್ಕೊಂಡು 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 ಇವತ್ತು ನಮ್ಮ ಭೂಮಿಯನ್ನ ಬಂಜರು ಮಾಡಿ ಇಟ್ಟಿದ್ದೀರಲ್ಲ, ಏನ್ ಮಾಡೋದು ನಿಮಗೆ? ಪುನಃ ಈಗ ಭೂಮಿಯನ್ನ ಪುನಃ ರೀಚೇತನ ಪುನರ್ ಮಣ್ಣನ್ನು ಸರಿ ಮಾಡ್ಬೇಕು ಅಂದ್ಬಿಟ್ಟು ಅದಕ್ಕೆ ಏನೇನೋ ಒಂದೊಂದು ಸ್ಕೀಮ್ಗಳು ಹಾಕೊಂಡು ಅಲ್ಲೂ ಅಷ್ಟೇ ತ್ಯಾಪೆ ಮಾಡೋ ಕೆಲಸನೇ ಮಾಡ್ತಾ ಇದ್ದೀರಿ. ಅದರಿಂದ ದಯಮಾಡಿ ಎಲ್ಲರೂ ಕೂಡ ಅಷ್ಟೇ, ಇದ್ರೆಲ್ಲರ ಪಾತ್ರನೂ ಇದೆ. ನಾನು ಒಬ್ಬರದೇ ಅಂತ ಹೇಳ್ದಿಲ್ಲ, ಕೃಷಿ ಅಧಿಕಾರಿಗಳು ಅಂತ ಹೇಳೋದಿಲ್ಲ, ರಾಜಕಾರಣಿಗಳು ಅಂತ ಹೇಳೋದಿಲ್ಲ, ಪ್ರತಿಯೊಬ್ಬರ ಪಾತ್ರ ಇದೆ. ಇವತ್ತು ನಮ್ಮ ಭೂಮಿ ಉಳಿದ್ರೆ ಮಾತ್ರ ನಾವು ಉಳಿತೀವಿ. ಒಡಲತ್ತಿ ಉರಿದೊಡೆ ನಿಲ್ಲಬಹುದಲ್ಲದೆ ದರೆ ಹತ್ತಿ ಉರಿದೊಡೆ ನಿಲ್ಲಬಹುದೇ ಅಂತ ಹೇಳಿ ಬಸವಣ್ಣವರು ಹೇಳಿದಾಗೆ ಒಲೆ ಉರಿಬಹುದು, ಆದರೆ ಈ ಭೂಮಿನೇ ದಗದಗ ಅಂತ ಉರಿದು ನಮ್ಮ ದೇಹವೂ ಸುಟ್ಟೋಗ್ತಾ ಇದ್ದಾಗ ನಾವು ನಿಂತ್ಕೊಳ್ಳೋಕ್ಕಾಗುತ್ತಾ? ಯೋಚನೆ ಮಾಡಿ. ಭೂಮಿಯನ್ನ ಎಲ್ಲರೂ ಸೇರಿ ನಾವು ಉಳಿಸ್ಕೊಳ್ಳುವ. ಯಾಕೆಂದ್ರೆ ನಿಮಗೆ ನಮಗೆ ಎಲ್ಲರಿಗೂ ಇರೋದು ಒಂದೇ ಒಂದು ಭೂಮಿ, ಅದು ಮಣ್ಣು. ಮಣ್ಣು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ನಾವು ಸತ್ತರೆ ಮಣ್ಣಿಗೆ, ಮಣ್ಣೇ ಸತ್ತರೆ ಇನ್ನೆಲ್ಲಿಗೆ.
ನಾವು ಸತ್ತೋದ್ರೆ ನಮ್ಮನ್ನು ತಗೊಂಡೋಗಿ ಮಣ್ಣಿಗೆ ಹಾಕ್ತಾರೆ, ಆದ್ರೆ ಮಣ್ಣೇ ಸತ್ತೋದ್ರೆ ಏನಾಗ್ಬೋದು? ಪ್ರತಿಯೊಬ್ರು ಯೋಚನೆ ಮಾಡಿ, ಪ್ರತಿಯೊಬ್ರು ಯೋಚನೆ ಮಾಡಿ. ಆ ಯೋಚನೆ ಮಾಡುವಂಥ ಶಕ್ತಿ ನಿಮ್ಗೆಲ್ಲರಿಗೂ ಬರಲಿ. ಎಲ್ಲರಿಗೂ ವಿಶ್ವ ಮಣ್ಣಿನ ದಿನದ ಶುಭಾಶಯವನ್ನ ನಾನು ಹೇಳ್ತಾ ಇದ್ದೀನಿ. ಅದೇ ರೀತಿ ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಿಮ್ಮ ಪಾಸಿಟಿವ್ ತಮ್ಮಯ್ಯ.